ಇದು ದೇಶದ ಚುನಾವಣೆ ಅಂತ ಕಾಂಗ್ರೆಸ್ನವರಿಗೆ ಅನ್ನಿಸ್ತಾ ಇಲ್ಲ. ಇದೊಂದು ಸ್ಥಳೀಯ ಚುನಾವಣೆಯ ರೀತಿ ಬಿಂಬಿಸ್ತಾ ಇದ್ದಾರೆ. ಅವರಲ್ಲಿ ನಾಯಕತ್ವವೂ ಇಲ್ಲ ಎಂದು ಎಂಎಲ್‌ಸಿ DS Arun ಕುಟುಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, 15 ಲಕ್ಷ ರೂಪಾಯಿಯನ್ನ ನರೇಂದ್ರ ಮೋದಿ ಅವರು ಹಾಕಿದ್ರ ಅನ್ನೋ ಸುಳ್ಳನ್ನ ಅವರು ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸುಳ್ಳನ್ನ ಪದೇ ಪದೇ ಹೇಳ್ತಾ ಇದ್ದಾರೆ. ಇದನ್ನ ನಿರಂತರವಾಗಿ ಹೇಳ್ತಾ ಇದ್ದಾರೆ. ಯಾರು ಹೇಳಿದ್ರು, ಯಾವಾಗ ಹೇಳಿದ್ರು ಅನ್ನೋದನ್ನ ದಯಮಾಡಿ ತಿಳಿಸಿ ಎಂದು ಕಾಂಗ್ರೆಸ್ ವಿರುದ್ಧ DS Arun ಕೇಳಿದ್ರು.
ಅವರಿಗೆ ಯಾವಾಗ ಯಾವಾಗ ಈ ದೇಶದಲ್ಲಿ ಬೇರೆ ಬೇರೆ ಚುನಾವಣೆಗಳು ನಡೆದಾಗ ಕರ್ನಾಟಕದ ಚುನಾವಣೆ ಗೆದ್ದು 135 ಸೀಟನ್ನು ಗೆದ್ದಾದ ಮೇಲೆ ಅದು ರಾಹುಲ್ ಗಾಂಧಿಯ ಗೆಲುವು, ತೆಲಂಗಾಣದಲ್ಲಿ ಗೆದ್ದರೆ ಅದು ರಾಹುಲ್ ಗಾಂಧಿಯ ಗೆಲುವು, ಮಧ್ಯಪ್ರದೇಶ್, ರಾಜಸ್ಥಾನ, ಛತ್ತೀಸ್ಗಢದ ಚುನಾವಣೆ ನಡೆದಾಗ ಅದು ಮಲ್ಲಿಕಾರ್ಜುನ್ ಖರ್ಗೆಯ ಸೋಲು. ಈ ರೀತಿಯಾದಂಥ ಧೋರಣೆಯಲ್ಲಿ ಕಾಂಗ್ರೆಸ್ ಇವತ್ತು ಒಬ್ಬ ದೇಶದ ಅವರ ಅಧ್ಯಕ್ಷನ, ಅವರ ಮುಂದಿನ ಪ್ರಧಾನಮಂತ್ರಿಯ ಅವರಿಟ್ಟಂಥ ನಂಬಿಕೆಯನ್ನು ಇವತ್ತು ಕಳ್ಕೊಳ್ತಾ ಇರುವಂಥ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ನಡ್ಕೊಳ್ತಾ ಇರುವಂಥದ್ದು ಬಹಳ ನಮಗೆ ಅದು ಅವಮಾನ, ನಮ್ಮ ರಾಜ್ಯದ ಜನತೆಗೆ ಅವಮಾನ ಅಂತ. ಈ ಚುನಾವಣೆ ಒಂದು ಸುಳ್ಳಿನ ಆಧಾರದ ಮೇಲೆ ನಡೀತಾ ಇರುವಂತಹ ಅವರು ಸುಳ್ಳನ್ನು ಪದೇ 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 ಹೇಳ್ತಾ ಇರುವಂಥದ್ದು. ಎರಡು ಪ್ರಮುಖವಾದಂಥ ಸುಳ್ಳನ್ನು ಅವರು ಈ ಚುನಾವಣೆಯಲ್ಲಿ ಹೇಳ್ತಾ ಇರೋದು. 15 ಲಕ್ಷ ರೂಪಾಯಿ ನರೇಂದ್ರ ಮೋದಿಯವರು ಹಾಕಿದ್ರ ಅಂತ. ನಾ ಈಗಲೂ ಸಿದ್ದರಾಮಯ್ಯ, DK Shivakumar ಅವರಿಗೆ ಒಂದೇ ಕೇಳೋದು, ಆಧಾರ ರಹಿತವಾದಂಥ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವ್ರು ನಡ್ಕೊಳ್ತಾರಂಥ ರೀತಿ ಏನಿದೆ ಅಂದರೆ ಸುಳ್ಳನ್ನು ಪದೇ ಪದೇ ಹೇಳೋದು, ಆಧಾರ ಇಲ್ಲ. ಯಾವಾಗ ಹೇಳಿದರೆ ಅದಕ್ಕೆ ಆಧಾರ ಕೊಡಿ ಅಂದರೆ ಆಧಾರನೂ ಇಲ್ಲ. ಬಟ್ ಇದನ್ನು ನಿರಂತರವಾಗಿ ಜನರ ಮಧ್ಯೆ 15 ಲಕ್ಷ ನಾವು ನಿಮ್ಮ ಅಕೌಂಟಿಗೆ ಬರುತ್ತೆ ಅಂತ ಹೇಳಿದ್ರು, ಎಲ್ಲಿ ಬಂತು ಅಂತ, ಯಾವಾಗ ಹೇಳಿದ್ರು ಅನ್ನೋವಂಥದ್ದನ್ನು ದಯಮಾಡಿ ಅಲ್ಲಿಂದ ಹಿಡಿದು ನಮ್ಮ ಸ್ಥಳೀಯವಾಗಿ ಇಲ್ಲಿನ ಸಚಿವರು, ಇಲ್ಲಿನ ನಾಯಕರುಗಳು ಅದೇ ರೀತಿ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಆ ಸುಳ್ಳನ್ನು ಹೇಳೋವಂಥದ್ದು. ಇನ್ನೊಂದು, ಈ ದೇಶದ ಸ್ಥಿತಿ ಬಗ್ಗೆ ನಿರಂತರವಾಗಿ ಅವರು ಸುಳ್ಳನ್ನೇ ಹೇಳೋದು. ಈ ಏನು ಮಾಡಿದೆ 10 ವರ್ಷ, ಏನು ಮಾಡಿದೆ 10 ವರ್ಷ. ನಾವು ಯುವಕರ ಬಗ್ಗೆ ನಾವು ಹೇಳ್ತಾನೆ ಇದ್ದೀವಿ, ಯುವಕರಿಗೆ ನಾವೇನೇನು ಮಾಡಿದ್ದೀವಿ, ಮಹಿಳೆಯರಿಗೆ ಏನೇನು ಮಾಡಿದ್ದೀವಿ ಅಂತ. ನಾನು ನಿಮಗೆ ಒಂದೇ ಒಂದು ಉದಾಹರಣೆ ಅಂದರೆ 2004ರ ಹೊತ್ತಿಗೆ ದೇಶದ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ.
ದೇಶದ ಪರಿಸ್ಥಿತಿ ಯಾವ ರೀತಿ ಇತ್ತು? 2014ನೇ ಇಸ್ವಿಲಿ ಫ್ರೆಜೈಲ್ ಫೈವ್, ದುರ್ಬಲವಾದಂತಹ ದೇಶದ ಇಡೀ ಪ್ರಪಂಚದಲ್ಲಿ 5 ದೇಶಗಳ ದುರ್ಬಲವಾದಂತಹ ದೇಶ ಅಂತ ಗುರುತಿಸುತ್ತೆ ಇಡೀ ಪ್ರಪಂಚದಲ್ಲಿ. ಆ ದುರ್ಬಲವಾದಂತಹ ದೇಶದ ಒಟ್ಟು ಲೀಸ್ಟ್ ಫ್ರೆಜೈಲ್ ಫೈವ್ ಅಲ್ಲಿ ಇದ್ದಂತಹ ಭಾರತ ಯಾವ್ದ್ಯಾವುದು? Indonesia, Turkey, Brazil, South Africa ಮತ್ತು ಭಾರತ. ದುರ್ಬಲವಾದಂತಹ ದೇಶ ಇದ್ದಂತಹ ಭಾರತವನ್ನು ಇವತ್ತು ಇಡೀ ಪ್ರಪಂಚದ 5ನೇ ಆರ್ಥಿಕ ಎಕನಾಮಿಕಲಿ ಸ್ಟ್ರಾಂಗ್ ಆಗಿರುವಂಥ ದೇಶಗಳಲ್ಲೇ ಆಗಿರುವಂಥದ್ದು ಭಾರತ. ಎಲ್ಲಿಗೋದ್ವಿ ನಾವೀಗ? America, China, Japan, Germany, Bharat. 4.8 trillion economy ಇರುವಂತಹ, ಆರ್ಥಿಕತೆ ಇರುವಂತಹ ಭಾರತಕ್ಕೆ ಇವತ್ತು ಹೋಗ್ತಾ ಇರೋಂಥ ಇದ್ರೊಳಗೆ ಅವರು ಮಾತಾಡೋದೇ ಬೇರೆ ರೀತಿ. ಮತ್ತೆ ಸ್ಥಳೀಯ ಸ್ಥಳೀಯ ಸ್ಥಳೀಯ. 10 ತಿಂಗಳಾಯಿತು, 10 ತಿಂಗಳಾಯಿತು, ಏನು ಮಾಡಿದೆ ಅನ್ನುವಂಥದ್ದನ್ನು ಅವ್ರು ಹೇಳೋದನ್ನು ಬಿಟ್ಟು ಮತ್ತೆ ಸುಳ್ಳು ಸುಳ್ಳು ಸುಳ್ಳನ್ನು ಹೇಳುವಂತಹ ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ನ ಸ್ನೇಹಿತರುಗಳು ಮಾಡ್ತಾ ಇರುವಂಥದ್ದು. ಅವತ್ತು 3 ಪ್ರಮುಖ ವಿಷಯಗಳಲ್ಲಿ ಗುರಿ ಇಟ್ಕೊಂಡು ನಮ್ಮ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರ ಸರ್ಕಾರ, ಒಂದು ಆರ್ಥಿಕ ನೀತಿ, ಇನ್ನೊಂದು ಸುರಕ್ಷಿತ ಭಾರತ, ಮೂರನೇದು ಭಾಳ ಪ್ರಮುಖವಾಗಿ ಅಂತ್ಯೋದಯ. ಈ ಮೂರನ್ನು ಭಾಳ ಪ್ರಮುಖವಾಗಿ ಈ ವಿಭಾಗಗಳನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ನೋಡಿರೋ ಕಾರಣಕ್ಕೆ ಕಳೆದ 10 ವರ್ಷದಲ್ಲಿ ಒಂದು ಆರ್ಥಿಕ ನೀತಿಯಲ್ಲಿ ಭಾಳ ವಿಶೇಷವಾಗಿ ಕೃಷಿ ಮತ್ತು ವ್ಯಾಪಾರ ಇವೆರಡರ ಬಗ್ಗೆನೂ ಭಾಳ ವಿಶೇಷವಾದಂಥ ಒತ್ತನ್ನು ಕೊಟ್ಟು ಇವತ್ತು ಕಳೆದ 10 ವರ್ಷದಲ್ಲಿ ಬದಲಾವಣೆಗಳು, ನಾನೇನು ಅದನ್ನು ಡೀಟೇಲ್ ಆಗಿ ಹೋಗಲ್ಲ, ಯಾಕಂದರೆ ಪದೇ ಪದೇ ನಾವು ಹೇಳ್ತಾನೇ ಇದ್ದೀವಿ. ಕೃಷಿಗೆ ನಾವು ಕೊಟ್ಟಂಥ ಹೆಚ್ಚು ಒತ್ತು, ವ್ಯಾಪಾರಕ್ಕೆ ಕೊಟ್ಟಂಥ ಹೆಚ್ಚು ಒತ್ತು. ನಾವು ಅವರು ಎರಡನೇದು ಭಾಳ ಸುಳ್ಳನ್ನು ಹೇಳ್ತಾ ಇರೋವಂಥದ್ದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಿಲ್ಲ ಅನ್ನುವಂಥದ್ದನ್ನು ಅವ್ರು ಪದೇ ಪದೇ ಹೇಳ್ತಿರೋದು. ಎರಡು ವಿಷಯಗಳು ಭಾಳ ವಿಶೇಷವಾಗಿ ಹೇಳೋದು. ಈ ದೇಶದಲ್ಲಿ ಯುವಕರಿಗೆ ಕೆಲಸ ಸಿಗ್ತಿಲ್ಲ, ಈ ದೇಶದಲ್ಲಿ 15 ಲಕ್ಷ ರೂಪಾಯಿ ನಾವು ಅವ್ರ ಅಕೌಂಟಿಗೆ ಹಾಕ್ತಾರೆ, ಇವೆರಡನ್ನ ಸುಳ್ಳನ್ನು ಹೇಳ್ತಾ ಇರೋವಂಥದ್ದು. ನಾವು ಒಂದೇ ಒಂದು ಅಂಕಿಅಂಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಭವಿಷ್ಯ ನಿಧಿ, ಪ್ರಾವಿಡೆಂಟ್ ಫಂಡ್ 2014ರ ತನಕ ಈ ದೇಶದಲ್ಲಿ 15 ಕೋಟಿ 54 ಲಕ್ಷ ಜನಕ್ಕೆ ಭವಿಷ್ಯ ನಿಧಿ ಪ್ರಾವಿಡೆಂಟ್ ಫಂಡ್ ಅಕೌಂಟ್ ಇತ್ತು. ಈಗ 2022ರ ಕೊನೆಗೆ, ನನಗಿನ್ನೂ ಒಂದೂವರೆ ವರ್ಷದ ಡೇಟಾ ಇಲ್ಲ, 22.5 ಕೋಟಿ, 22 ಕೋಟಿ 50 ಲಕ್ಷ ಜನ ಪ್ರಾವಿಡೆಂಟ್ ಫಂಡ್ ಕೆಳಗಡೆ ಇದ್ದಾರೆ. ಅಂದರೆ ಈ 7 ಕೋಟಿ ಜನಕ್ಕೆ ಕೆಲಸ ಸಿಕ್ಕಿದೆಯೋ ಇಲ್ಲೋ ಅಂತ, ಕೆಲಸ ಸಿಕ್ಕಿದೆಯೋ ಇಲ್ಲ ಅಂತ ಇದೊಂದು ಉದಾಹರಣೆ. ಎರಡನೇದು MSMEಲಿ 5 ಕೋಟಿ ಉದ್ದಿಮೆ ಇತ್ತು ನಮ್ಮ ದೇಶದಲ್ಲಿ. MSME ಅಡಿಯಲ್ಲಿ 5 ಕೋಟಿಯಷ್ಟು ಉದ್ದಿಮೆದಾರರು ಇದ್ದರು. ಈಗ MSME ಅಡಿಯಲ್ಲಿ ಪ್ರತಿ ವರ್ಷ ರಿಜಿಸ್ಟ್ರೇಷನ್ನು ರಿನ್ಯೂವಲ್ ಆಗುತ್ತೆ. ಈ ವರ್ಷ ಅಡಿಷನಲ್ಲು 6.3 ಕೋಟಿ, 6 ಕೋಟಿ 30 ಲಕ್ಷ ಜನ ಉದ್ದಿಮೆದಾರರು ಉದ್ದಿಮೆ MSME ಅಡಿಯಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ನೀವು ಸುಮ್ಮನೆ ಯೋಚನೆ ಮಾಡಿ, ಒಂದು ಉದ್ದಿಮೆದಾರರು 5 ಜನಕ್ಕೆ ಕೆಲಸ ಕೊಟ್ಟರೆ, 5 ಜನಕ್ಕೆ ಕೆಲಸ ಕೊಟ್ಟರೆ 1.3, 1 ಕೋಟಿ 30 ಲಕ್ಷ ಹೊಸ ಉದ್ದಿಮೆದಾರರು 5 ಜನಕ್ಕೆ ಕೊಟ್ಟರೆ ಎಷ್ಟಾಯಿತು? 6 ಕೋಟಿ 50 ಲಕ್ಷ ಜನಕ್ಕೆ ಉದ್ದಿಮೆದಾರರು ಆಗಿರುವಂಥದ್ದು. ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯದಲ್ಲಿ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ ಅನ್ನುವಂಥದ್ದನ್ನೇ ಈ ನಮ್ಮ ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ಲದೆ ಕಳೆದ 10 ತಿಂಗಳಿಂದ ಒಂದು ಬೋಗಸ್ ಬಜೆಟ್ ಅವ್ರು ಮಾಡೋದು. ಬೋಗಸ್ ಬಜೆಟ್ ಯಾಕೆ? 3 ಕೋಟಿ 71 ಲಕ್ಷ ಬಜೆಟನ್ನು ಮಾಡಿರುವಂಥ ಸರ್ಕಾರ, ಅದಕ್ಕೆ ಬೇಕಾಗಿರುವಂಥದ್ದು ರೆವಿನ್ಯೂ ಬರಬೇಕಾಗಿರೋವಂಥದ್ದು 4 ಹೆಡ್ಡಲ್ಲಿ ಬರುತ್ತೆ, ನಿಮಗೂ ಗೊತ್ತಿದೆ. ಒಂದು ಎಕ್ಸೈಸು, ಇನ್ನೊಂದು ಕಮರ್ಷಿಯಲ್ ಟ್ಯಾಕ್ಸು, ಮೂರನೇದು ಸ್ಟ್ಯಾಂಪ್ ಡ್ಯೂಟಿ, ಇನ್ನೊಂದು ರೋಡ್ ಟ್ಯಾಕ್ಸ್. ಈ 4 ವಿಭಾಗಗಳಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಬರುವಂತಹದ್ದು ಇದ್ದರೆ ಆ 4 ವಿಭಾಗದ ಸೇರಿ 3 ಕೋಟಿ 71 ಲಕ್ಷ ಆಗುತ್ತೆ ಅಂದರೆ ಇಲ್ಲ. ಸರ್ಕಾರ ಸಾಲದ ಮಿತಿ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ತೋರಿಸಿ, ಅಂದರೆ ಮಿತಿಯಷ್ಟು ತೋರಿಸಿ ಅವ್ರು ಎಷ್ಟು ವರ್ಷ ರಿಜಿಸ್ಟ್ರೇಷನ್ನು ರಿನ್ಯೂವಲ್ ಆಗುತ್ತೆ. ಈ ವರ್ಷ ಅಡಿಷನಲ್ಲು 6.3 ಕೋಟಿ, 6 ಕೋಟಿ 30 ಲಕ್ಷ ಜನ ಉದ್ದಿಮೆದಾರರು ಉದ್ದಿಮೆ MSME ಅಡಿಯಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ನೀವು ಸುಮ್ಮನೆ ಯೋಚನೆ ಮಾಡಿ, ಒಂದು ಉದ್ದಿಮೆದಾರರು 5 ಜನಕ್ಕೆ ಕೆಲಸ ಕೊಟ್ಟರೆ, 5 ಜನಕ್ಕೆ ಕೆಲಸ ಕೊಟ್ಟರೆ 1.3, 1 ಕೋಟಿ 30 ಲಕ್ಷ ಹೊಸ ಉದ್ದಿಮೆದಾರರು 5 ಜನಕ್ಕೆ ಕೊಟ್ಟರೆ ಎಷ್ಟಾಯಿತು? 6 ಕೋಟಿ 50 ಲಕ್ಷ ಜನಕ್ಕೆ ಉದ್ದಿಮೆದಾರರು ಆಗಿರುವಂಥದ್ದು. ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯದಲ್ಲಿ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ ಅನ್ನುವಂಥದ್ದನ್ನೇ ಈ ನಮ್ಮ ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ಲದೆ ಕಳೆದ 10 ತಿಂಗಳಿಂದ ಒಂದು ಬೋಗಸ್ ಬಜೆಟ್ ಅವ್ರು ಮಾಡೋದು.